ನನ್ನ ಊರು ಮೈಸೂರು. ಎಲ್ಲ ಏ ಅವಳು ಕಣೋ ಚಿಕ್ಕಣ್ಣ ಡವ್, ಬಟ್ ಅವ್ರಿಗೆ ಒಂಥರ ಮುಜುಗರ ನನ್ನ ಹತ್ರ ಬಂದ್ ಮಾತಾಡ್ಸಕ್ಕೆ.
ಚಿಕನ್ ಅಂಡ್ ಹೌದು ಹೌದು, ಮಾತಾಡ್ಸೋಕೆ.
ಕೇಳ್ತಾರೆ, ಏ ಇದು ಅಧ್ಯಕ್ಷದಲ್ಲಿ ಚಿಕ್ಕಣ್ಣನ್ ಡೌ ಕಣೋ ಅಂತ.
ಹ್ಮ್ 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 ಹೌದು, ಇಲ್ಲ ಇಲ್ಲ.
ಏ ಇಲ್ಲ ಮಗ, ಅದ್ ಹಂಗಲ್ಲ ಮಗ, ಬೆಟ್ಟಿಂಗ್ಸು ಇಷ್ಟಿಷ್ಟು ಬೆಟ್ಟಿಂಗ್ಸ್ ಹೋಗಿ ಕೇಳ್ಕೊಂಬರ.
ಎಲ್ರಿಗೂ ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಸ್ಫೂರ್ತಿ. ಇವತ್ತು ನಮ್ಮ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಟಿಸಿ ಒಂದೊಳ್ಳೆ ಹೆಸರು ಮಾಡಿರುವಂತಹ ನಟಿ. ಹಾಗೇನೆ ಆ, ಹೊಸ ಸಿನಿಮಾ ಅವ್ರದ್ದು ಜಲಂಧರ ಅನ್ನುವಂಥ ಸಿನಿಮಾ ಮೂಲಕ ಮತ್ತೆ ನಮ್ಮ ನಿಮ್ಮೆಲ್ಲರನ್ನ ರಂಜಿಸೋಕೆ ಮತ್ತೆ ತೆರೆ ಮೇಲೆ ಬರ್ತಾ ಇದ್ದಾರೆ. ಅವರು ಬೇರೆ ಯಾರು ಅಲ್ಲ, the very beautiful Arohita Gowda. Hello madam, welcome to Mysore.
Thank you so much. First of all Mysuru ಅಂದ್ರೆ ನಮ್ ಮೈಸೂರು, because ನನ್ನ ಅಜ್ಜಿ ಮನೆ ಹುಣಸೂರು ಇರೋದು.
ಹೌದು,
ಸೊ ನನ್ ನಮ್ಮಮ್ಮ ಅವ್ರ ಅಮ್ಮ ಮನೆ, ಸೊ ಮಂಡ್ಯ ಅಪ್ಪಂದು.
ಹೌದಾ? ಓಹ್, ಓಕೆ ಓಕೆ. ಹಾ
ಸೊ ನನ್ಗೊಂಥರ ವಿಶೇಷವಾದ ಪ್ರೀತಿ ಮೈಸೂರು ಅಂದ್ರೆ, ತುಂಬಾ ಮೆಮೊರೀಸ್ ಇದೆ.
ಹ್ಮ್ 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 ಹ್ಮ್
So it was a really pleasure ನಿಮ್ನ ಮೀಟ್ ಮಾಡಕ್ಕೆ, ಅದು ಮೈಸೂರಲ್ಲಿ. Thank you so much. Yeah
Thank you so very much. ನಮ್ಮ ಮೈಸೂರವರೆಲ್ಲ ಗೊತ್ತಿರಲಿಲ್ಲ ಆಕ್ಚುಲಿ, ನೀವು ಬ್ಯಾಂಗ್ಳೂರ್ ಇರ್ಬೇಕು ಅಂತ ಅನ್ಕೊಂಡೆ, ಈಗ ಗೊತ್ತಾಯ್ತು ನಮ್ಮವರೇ ನೀವು.
ನಾ ಹುಟ್ಟಿದ್ ನಿಜವಾಗ್ಲೂ ಹುಣಸೂರಲ್ಲಿ, ಅಂದ್ರೆ ಮೈಸೂರಲ್ಲೇ.
ಹುಣಸೂರಲ್ಲಿ, ಮೈಸೂರೇ. ಹಾ ಹಾ.
ಸೊ ಹಾಗಾಗಿ ನನ್ನ ಊರು ಮೈಸೂರು.
ಓ, ನಮ್ಮ ಮೈಸೂರಿನ ಹುಡುಗಿ Arohita Gowda.
ಹೌದು, thank you so much.
So welcome to the show ma'am. ಹೇಗಿದ್ದೀರಾ?
ನಾನ್ ತುಂಬಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಆರಾಮಾಗಿದ್ದೀನಿ ಮ್ಯಾಮ್. ಒಂದು ಆ, ಸಾಕಷ್ಟು ಲಾಂಗ್ ಗ್ಯಾಪ್ ನ ನಂತರ ನೀವು ಮತ್ತೆ ತೆರೆ ಮೇಲೆ ಕಾಣಿಸ್ಕೊತಾ ಇದ್ದೀರಾ. ನಿಮ್ಮೆಲ್ಲಾ ಫ್ಯಾನ್ಸ್ ಸಿಕ್ಕಾಪಟ್ಟೆ ಖುಷಿ ಆಗಿದ್ದಾರೆ, ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ಅಂತ ಇದ್ರು. ಈಗ ಒಂದೊಳ್ಳೆ ಗ್ಯಾಪ್ ಮೇಲೆ ಒಂದೊಳ್ಳೆ ಸಿನಿಮಾ ಮೂಲಕ ನೀವು ಮತ್ತೆ ನಿಮ್ಮ ಫ್ಯಾನ್ಸ್ಗಳ ಮುಂದೆ ಕಾಣಿಸ್ಕೊತಾ ಇದ್ದೀರಾ, ಎಷ್ಟು ಖುಷಿ ಆಗ್ತಾ ಇದೆ?
ಗ್ಯಾಪ್ ನಿಜವಾಗ್ಲೂ ಗ್ಯಾಪ್ ಇಡೀ ಇಂಡಸ್ಟ್ರಿಗೆ ಆಯ್ತು because of Covid. So Covid ಬಂದ ಮೇಲೆ ಎರಡ್ ಮೂರು ವರ್ಷ ಯಾವ ಸಿನಿಮಾಗಳು ಮಾಡಕ್ಕಾಗಿರ್ಲಿಲ್ಲ.
Definitely.
ಅದು ಪ್ರೀವಿಯಸ್ ಮುಂಚೆ ಶಿವಣ್ಣ ಅವ್ರದ್ದು ಆಯುಷ್ಮಾನ್ ಭವ ಮಾಡಿದ್ದೆ.
ಹಾ ಹಾ
ಅದಾದ್ಮೇಲೆ ನಂಗೆ ತುಂಬಾ ಬೇಜಾರಾಗ್ತಿತ್ತು. ಅಂದ್ರೆ ಆ ನಮ್ಮ ಫೀಲ್ಡ್ ಅಂದ್ರೆ ಇದು ಒಂದೇ, ಆಕ್ಟಿಂಗ್ ಬಿಟ್ರೆ ಬೇರೆ ಯಾವ್ದು ಮಾಡ್ತಿರಲ್ಲ.
ಹೌದು.
ಸೊ ಎರಡು ವರ್ಷ ಕೋವಿಡ್ ಅಲ್ಲಿ ಮನೇಲಿರೋದು ಒಂಥರ ಬೇಜಾರಿತ್ತು. ಬಟ್ ಆದ್ರೆ ಕೋವಿಡ್ ಇಂದ ಇನ್ನೊಂದು ಹೊಸದೇನು ಅಂದ್ರೆ ಎಲ್ರಿಗೂ ಬಾಂಡ್ ಕ್ರಿಯೇಟ್ ಆಯ್ತು. ಅವ್ರವರ ಫ್ಯಾಮಿಲಿ, ಅವ್ರ ಫ್ರೆಂಡ್ಸ್ ಇರ್ಬೋದು, ಅವ್ರ ಲೈಫ್ ಪಾರ್ಟ್ನರ್ಸ್ ಜೊತೆ ಇರ್ಬೋದು. ಸೊ ಹಂಗಾಗಿ ಎರಡೂ ಇದೆ, ಬೇಜಾರು ಇದೆ, ಖುಷಿನೂ ಇದೆ.
ಹಾ, ಪಾಸಿಟಿವ್ ಇದೆ.
ಅದಾದ್ಮೇಲೆ after like three four years ಆದ್ಮೇಲೆ ಜಲಂಧರ ಅಂತ ಸಿನಿಮಾ ಮಾಡಿದೀನಿ.
ಹ್ಮ್ ಹ್ಮ್
ಮತ್ತೆ ಜನರನ್ನ ಎಂಟರ್ಟೈನ್ ಮಾಡೋಕ್ಕೋಸ್ಕರ ದೊಡ್ಡ ಸ್ಕ್ರೀನ್ ಮೇಲೆ ಬರ್ತಿದ್ದೀನಲ್ಲ, that is really blessed and very happy.
Definitely. ಏನು ಕಂಗ್ರ್ಯಾಚುಲೇಷನ್ಸ್, ಹಾಗೇನೆ ಆಲ್ the very best ನಿಮ್ಮ ಜಲಂಧರ ಸಿನಿಮಾಗೆ.
Thank you, thank you, thank you so much.
Trailer ನೋಡಿದೆ, ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ.
ಹೌದು
ಅದೇ ಕ್ಯೂರಿಯಾಸಿಟಿನಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ. ಆ ಟ್ರೈಲರ್ ಅಲ್ಲಿ ಎರೆಹುಳು, ಮೀನು, ಮೊಸಳೆ, ಮೀನ್ಗಾರ ಏನೇನೇನೇನೋ ಹೇಳ್ಬಿಟ್ಟಿದ್ದಾರೆ. ಸೊ ಇದರಲ್ಲಿ ಮೀನ್ ಯಾರು, ಮೊಸಳೆ ಯಾರು, ಎರೆಹುಳು ಯಾರು, ಮೀನ್ಗಾರ ಯಾರು?
ಹೌದು, ಅದನ್ನೆಲ್ಲ ಸಿನಿಮಾದಲ್ಲೇ ನೋಡ್ಬೇಕು. Because ಯಾಕಂದ್ರೆ ಆ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ಮೇಲೆ ನಿಮಗೆ ಒಂದಷ್ಟು ಹುಳ ಬಿಟ್ಟಿದೀವಿ, ಮೀನು ಬಿಟ್ಟಿದೀವಿ, ಮೊಟ್ಟೆನೂ ಬಿಟ್ಟಿದೀವಿ. ಸೊ ನೀವು ಯಾರನ್ನ ಯಾರ್ದಿರ್ಬೋದು, ಹೆಂಗಿರ್ಬೋದು ಅನ್ನೋದು ತಲೆ ಓಡಿಸ್ಲಿ ಅಂತ ಮಾಡಿರೋ ಅಂತದ್ದು.
ಹೌದು ಹೌದು,
ಬಟ್ ರಿಯಲಿ ಈ ಸಿನಿಮಾ ಬಗ್ಗೆ, ಜಲಂಧರ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಮುಂಚೆ ನಾನು ಯಾವತ್ತೂ ಈ ತರ ಪಾತ್ರ ಮಾಡಿರ್ಲಿಲ್ಲ. ಹಳ್ಳಿ ಹುಡುಗಿಯಾಗಿ ಮಾಡಿದ್ರೂನು ಬಟ್ ಇದರಲ್ಲಿ ಒಂದು ಒಂಥರ ಚೆನ್ನಾಗಿದೆ, ಒಂಥರ ಚಾಲೆಂಜಿಂಗ್ ಆಗಿದೆ.
ಹೌದು.
ಅದನ್ನ ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಅಂಡ್ ತುಂಬಾ ಒಳ್ಳೆ ಸ್ಕ್ರಿಪ್ಟ್.
ಹ್ಮ್ ಹ್ಮ್
ಈಗಿನ ಕಾಲದಲ್ಲಿ ಹೆಂಗಿರತ್ತೆ ಅಂದ್ರೆ, ಕೆಲವೊಂದೊಂದ್ ಟೈಮ್ ಸ್ಕ್ರಿಪ್ಟ್ ಚೆನ್ನಾಗಿರಲ್ಲ, ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿರ್ತಾರೆ.
ಹೌದು,
ಬಟ್ ನಮ್ದ್ರಲ್ಲಿ ಸ್ಕ್ರಿಪ್ಟ್ ಚೆನ್ನಾಗಿದೆ, ಆರ್ಟಿಸ್ಟು ಚೆನ್ನಾಗಿದ್ದಾರೆ, ಡೈರೆಕ್ಟರ್ ಚೆನ್ನಾಗಿದ್ದಾರೆ.
ಆರ್ಟಿಸ್ಟ್ಗಳು ಚೆನ್ನಾಗಿದ್ದಾರೆ.
ಡೈರೆಕ್ಟರ್ ಹೊಸಬ್ರಾಗಿದ್ರು ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಅಂಡ್ ಡಿ ಒ ಪಿಸ್ ತುಂಬಾ ಸಖತ್ತಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಎಸ್ಪೆಷಲಿ ಸರೀನ್ ಮತ್ತೆ ವಿದ್ಯಾನ್ ಅಂತ ಇಬ್ರು ಕೇರಳದವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ನಂಗೆ ಇಲ್ಲಿ ತನಕ ಸತ್ಯ ಹೆಗ್ಡೆ ಅಂತಿದ್ರು ಆಟಗಾರ ಟೈಮಲ್ಲಿ, ಆ ಡಿ ಒ ಪಿ ನಂಗೆ ತುಂಬಾ ಇಷ್ಟ ಆಗಿತ್ತು.
ಹಾ ಹಾ ಹ್ಮ್
ಅಂಡ್ ಅದಾದ್ಮೇಲೆ ನಂಗೆ it is really pleasure Sarin ಮತ್ತೆ ವಿದ್ಯಾನ್ ಅವ್ರ ಜೊತೆಗೆ ನಾನು ವರ್ಕ್ ಮಾಡಿದ್ದು.
ಹ್ಮ್
ಅಂಡ್ ಪ್ರಮೋದ್ ಸರ್ ಇದ್ದಾರೆ, ಹೀಸ್ ಅವರ್ ಬ್ಯಾಕ್ ಬೋನ್ ಮತ್ತೆ ಸ್ಟ್ರೆಂತ್ ಅಂತಾನೆ ಹೇಳ್ಬೋದು.
ಡೆಫಿನೆಟ್ಲಿ. ಹಾ
because brainy ತುಂಬಾ ಚೆನ್ನಾಗಿ ಗೊತ್ತು.
ಹ್ಮ್ ಹ್ಮ್
ಮಂಗಳೂರವ್ರು ಅಂದ್ರೆ ತುಂಬಾ ಬುದ್ಧಿ ಇರತ್ತೆ ಅಂತಾರೆ, ಬಟ್ ಆ ಬುದ್ಧಿವಂತಿಕೆ ನಮ್ ಸಿನಿಮಾದಲ್ಲಿ ಒಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು.
ಕರೆಕ್ಟ್.
ಪ್ರತಿಯೊಂದನು ನಾವು ಅಂದ್ರೆ ಇನ್ the sense ನಮ್ಮ ಟೀಮ್ ಕೂತ್ಕೊಂಡು ಇದನ್ನ ಹೀಗ್ ಮಾಡ್ಬೋದಾ ಹಾಗ್ ಮಾಡ್ಬೋದಾ ಅಂತ ಅವ್ರನ್ನ ಕೇಳಿ ಅವ್ರ ಹತ್ರ ಒಂದ್ ಇನ್ಪುಟ್ ತಗೊಂಡು ಅದಾದ್ಮೇಲೆ ಸಿನಿಮಾಗಳನ್ನ ಮಾಡಿದೀವಿ.
ಹ್ಮ್ ಹ್ಮ್
ಇದನ್ನ ಪ್ರತಿಯೊಂದು ಶಾಟ್ ಇರ್ಬೋದು, ಪ್ರತಿಯೊಂದು ಆ ಸ್ಟೋರಿ ಲೈನ್ ಇರ್ಬೋದು, ಆಕ್ಟಿಂಗ್ ಇದಿರ್ಬೋದು, ಮತ್ತೆ ನಮ್ಮ ಕೋ ಆರ್ಟಿಸ್ಟ್ ಅಂತಾರಲ್ಲ, ಕೋ ಸ್ಟಾರ್ಸ್ ಅಂತಾನೆ ಕರಿ, because ಮುಂಬರುವ ದಿನಗಳಲ್ಲಿ ಅವರೆಲ್ಲ ಸ್ಟಾರ್ಸ್ ಆಗಿ ಶೈನ್ ಆಗ್ತಾರೆ.
ಹೌದು, ಡೆಫಿನೆಟ್ಲಿ.
ಎಲ್ಲರೂ ರಂಗಭೂಮಿಯವರು.
ಹ್ಮ್ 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 ಹ್ಮ್
ಬೇಸಿಕಲಿ ನಾನು ಅಷ್ಟೇ ಅಭಿನಯ ತರಂಗ ಅಂತ ರಂಗಭೂಮಿಯಿಂದ ಬಂದಿದ್ದು. ಸೊ ನನ್ನ ತಾಯಿನೂ ರಂಗಭೂಮಿ ಕಲಾವಿದೆ, ನನ್ನ ತಮ್ಮನೂ ರಂಗಭೂಮಿಯಲ್ಲಿ ಮಾಡಿರೋರು.
ಹಾ ಹಾ ಹಾ
ಅದು ಒಂಥರ ಬೇರು ಅಂತಾರಲ್ಲ, ಸೊ ಅದೊಂದ್ ದೊಡ್ಡ ಶಕ್ತಿ ನಮ್ಗೆ.
ಹ್ಮ್ ಹ್ಮ್
ಇಡೀ ಚಿತ್ರತಂಡದಲ್ಲಿ ಮೇನ್ ಆಗಿರೋದು ಎಲ್ಲಾ ಕಲಾವಿದ್ರು ರಂಗಭೂಮಿಯವರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ರಂಗಭೂಮಿಯವರು. ಹ್ಮ್ ಹ್ಮ್
ಅಂಡ್ ನಮ್ಮ ಡೈರೆಕ್ಟರ್ ಹೊಸಬ್ರಾದ್ರೂ ತುಂಬಾ ಅಚ್ಚುಕಟ್ಟಾಗಿ ಸಿನಿಮಾ ಹಿಂಗೆ ಬರ್ಬೇಕು, ಹೀಗೆ ಕಾಣಿಸ್ಬೇಕು ಅಂತಿದ್ದಾರೆ.
ಹ್ಮ್ ಹ್ಮ್
ಸೊ ಎಲ್ಲಾರು ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ನನ್ನ ಪೇರಾಗಿ ಆಮ್, ಲೋಕೇಶ್ ಅವ್ರು ಮಾಡಿದ್ದಾರೆ, ಲೋಕಿ.
ಹ್ಮ್ ಹಾ ಹಾ
ಸೊ ಫಸ್ಟ್ ಟೈಮ್ ಮಾಡಿದ್ರು ತುಂಬಾ ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಪಾತ್ರ ನಂದು ಅವ್ರದ್ದು ನೀವು ಆನ್ ಸ್ಕ್ರೀನ್ ಅಲ್ಲಿ ನೋಡಿದ್ರೆ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ.
ಹೌದು ಹೌದು, ಗೊತ್ತಾಗುತ್ತೆ.
ಅವ್ರನ್ನ ಡಿಸ್ಕೋ ಅಂತ, ನನ್ನ ಪಾತ್ರದ ಹೆಸರು ಬಂದು ಪವಿ ಅಂತ. ಸೊ ಹಾಗಾಗಿ ಪವಿ ತುಂಬಾ ಪ್ರೀತಿ ಡಿಸ್ಕೋ ಕಂಡ್ರೆ.
ಹಾ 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 ಹೌದು. ಹ್ಮ್ ಹ್ಮ್ ಡೆಫಿನೆಟ್ ಆಗಿ ಟ್ರೈಲರ್ ಅಲ್ಲಿ ನೋಡ್ತಾ ಇದ್ರೆ ಆ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಆ ಕೆಮಿಸ್ಟ್ರಿ, ನಿಮ್ಮಿಬ್ಬರ ಆ ಪೇರು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಟ್ರೈಲರ್ ಅಲ್ಲಿ.
ಸೊ ಅದು ಗೊತ್ತಾಗತ್ತೆ ನಿಮ್ಗೆ. ಹೌದು, ನಮ್ಮೆಲ್ಲರ ಪರಿಶ್ರಮ ಇದೆ, ಹಾರ್ಡ್ ವರ್ಕ್ ಇದೆ, ನಮ್ಮೆಲ್ಲರ ಪ್ರೀತಿ ಇದೆ, ಡೆಡಿಕೇಶನ್ ಇದೆ.
ಹಾ ಹಾ ಹ್ಮ್
ಸೊ ಜನರ ಮುಂದೆ ತರ್ತಿದೀವಿ, ಜನರ ಸಪೋರ್ಟ್ ಬೇಕು. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಯಾವಾಗ್ಲೂ ಸದಾ ಇರ್ಬೇಕು ನಮ್ ಟೀಮ್ ಬಗ್ಗೆ. ಸೊ ಜೈ ಆಂಜನೇಯ ಅನ್ಕೊ. ಇದೇ ನವೆಂಬರ್ ಇಪ್ಪತ್ತೊಂಬತ್ತು, ಅದು ಶುಕ್ರವಾರ, ಎಲ್ಲಾ ಸಿನಿಮಾ ಥಿಯೇಟರ್ ಬರ್ತಿದೀವಿ.
ಹಾ
ಸೊ ಎಲ್ರು ನೋಡ್ಬೇಕು, ನಮ್ಮನ್ನ ಹರಸ್ಬೇಕು, ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೇನೆ.
ಡೆಫಿನೆಟ್ ಆಗಿ ಸಪೋರ್ಟ್ ಮಾಡ್ತಾರೆ, because ಅವರು ನಿಮ್ ಫ್ಯಾನ್ಸ್ ಇರ್ಬೋದು, ಪ್ರತಿಯೊಬ್ರು ನಿಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು, ನಿಮ್ದು ಒಂದು ಸಿನಿಮಾ ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ರು.
ಹೌದು,
ಸಾಕಷ್ಟು ವರ್ಷಗಳ ಬಳಿಕ ಬರ್ತಾ ಇದ್ರೆ ಡೆಫಿನೆಟ್ ಆಗಿ ನಿಮ್ಗೆ ಆಡಿಯನ್ಸ್ ಡಿಸಪಾಯಿಂಟ್ ಮಾಡಲ್ಲ ಅಂತ ಅನ್ಕೋತೀನಿ.
ಯಾಕ್ ನೀವ್ ಹೇಳ್ದಾಗೆ ಆ, ಪ್ರತಿಯೊಂದು ಸಿನಿಮಾ ಅಂದ್ರೆ ಇನ್ the sense touch wood, ನಾನು ಫಸ್ಟ್ ಸಿನಿಮಾ ಇಂದ ಬಂದಿದ್ದು.
ಯಾ ಹ್ಮ್ ಹ್ಮ್
ಅವಾಗ್ಲೂ ಅಷ್ಟೇ, ಪಾತ್ರದಿಂದ ನಿಮ್ಮನ್ನ ಜನ ಗುರುತಿಸೋಕೆ ಶುರು ಮಾಡಿದ್ರೆ ಅದು ನಿಮ್ಗೆ ಒಂಥರ ಶಾಶ್ವತವಾಗಿರತ್ತೆ ಅಂತ.
ಹ್ಮ್ ಡೆಫಿನೆಟ್ಲಿ.
ಆರೋಹಿತ ಆಗಿ ನೋಡೋದು ಡಿಫ್ರೆಂಟ್, ಬಟ್ ನಾನ್ ತೆರೆ ಮುಂದೆ ಕಾಣಿಸುವಾಗ ಆ ಪಾತ್ರ ಇಂಪಾರ್ಟೆಂಟ್ ಆಗಿರುತ್ತೆ.
ಹಾ ಹಾ ಹೌದು
ಫಾರ್ ಎಕ್ಸಾಂಪಲ್, ಅಧ್ಯಕ್ಷದಲ್ಲಿ ಚಿಕ್ಕಣ್ಣನ್ ಡೌ ಉಪಾಧ್ಯಕ್ಷ ಅಂತ ಆ ತರ ಫೇಮಸ್ ಆಯ್ತು.
ಅಲ್ವಾ? ಕರೆಕ್ಟ್.
ನನಗ್ ಗೊತ್ತೇ ಇಲ್ಲ ನಿಜವಾಗ್ಲೂ ಅಷ್ಟೊಂದು ಹೈಪ್ ಆಗಿ ಹೋಗುತ್ತೆ ಆ ಸಿನಿಮಾ, ಅಷ್ಟೊಂದು ಬ್ರೇಕ್ ಕೊಡತ್ತೆ ಅಂತ.
ಹೌದು.
ಯಾವ್ದನ್ನು ನಿರೀಕ್ಷೆ ಮಾಡ್ದೇನೆ ನಾವ್ ಮಾಡೋ ಕೆಲಸ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಒಂದಿತ್ತು.
ಹ್ಮ್ ಹ್ಮ್.
ಬಟ್ ಇದ್ರಲ್ಲಿ.